ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ. ಅದು ನಾವು ಮಾಡುವ ಕೆಲಸಗಳನ್ನ ನಿಜವಾಗಿ ಪ್ರಾಮಾಣಿಕವಾಗಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ಅದಕ್ಕೆ ಶಕ್ತಿನೂ ಬೇಕು. ಇನ್ನೂ ಆದ್ರೂ ಆಗ್ಲಿಲ್ಲ ಅಂದ್ರೆ ನೋಡಿ, ಎಷ್ಟೋ ಸಲ ಮದುವೆಗೆಲ್ಲ ಏರ್ಪಾಡು ಮಾಡಿರ್ತೀವಿ, ಗಂಡು ನೋಡಿರ್ತೀವಿ, ಹೆಣ್ಣು ನೋಡಿರ್ತೀವಿ, ಅದು ಎಲ್ಲ ಆಗುತ್ತೆ. ಎಲ್ಲ ಆದ ಜೊತೆಗೆ ಇನ್ನೊಂದಿದೆ, ಆರು ಪ್ರಯತ್ನಗಳನ್ನ ಮನುಷ್ಯ ಮಾಡ್ತಾನೆ, ಏಳನೇದು ದೈವಕ್ಕೆ ಸಂಬಂಧಪಟ್ಟಿದ್ದು ಅಂತ ಒಂದು ಮಾತಿದೆ. ನಿಜವಾಗ್ಲೂ ಚೆನ್ನಾಗಿ, ಯಾಕೆಂದ್ರೆ ತಾನೊಂದು ಬಗೆದರೆ ದೈವ ಬೇರೊಂದ ಬಗೆದುದು ಅಂತ ಒಂದು ಮಾತಿದೆ. ನಾವು ಅನ್ಕೊಂಡಿದ್ದನ್ನೇ ಅವನು ಹೇಳಬೇಕು ಅಂತೇನು ಇಲ್ವಲ್ಲ. ಯಾರು ಯಾರ್ಯಾಗಿ ಮನೆಯಲ್ಲಿ ಗಂಡ ಹೆಂಡತಿ ಇರ್ಲಿ, ಮಕ್ಕಳಿರ್ಲಿ, ಬಂಧುಗಳಿರ್ಲಿ, ಅಭಿಪ್ರಾಯ ಭೇದ ಅನ್ನೋದು ಇದ್ದೇ ಇರುತ್ತೆ. ಆದ್ರೆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಹೈಕೋರ್ಟ್ ಜಡ್ಜ್ ಇದ್ದಂಗೆ, ಸುಪ್ರೀಂ ಕೋರ್ಟ್ ಜಡ್ಜ್ ಇದ್ದಾಗೆ, ಅದು ಯಾರಪ್ಪ? ಸಪ್ತಮಂ ದೈವ ಚಿಂತನಂ ಅಂತ ಒಂದು ಪದ್ಯ ಇದೆ, ಕೊನೆಯಾಗತ್ತದು. ಉದ್ಯಮ ಸಾಹಸಂ ಧೈರ್ಯಂ ಬುದ್ಧಿಶಕ್ತಿ ಪರಾಕ್ರಮ. ಒಂದು ಎರಡು ಮೂರು ನಾಲ್ಕು ಐದು ಆರು. ಉದ್ಯಮ ಸಾಹಸಂ ಧೈರ್ಯಂ ಬುದ್ಧಿಶಕ್ತಿ ಪರಾಕ್ರಮ ಷಡೇತೆ ಯತ್ರ ವರ್ತಂತೆ. ಈ ಲೋಕದಲ್ಲಿ ನಡೆಯೋದೆಲ್ಲ ಷಡ್, ಈ ಆರೇನೆ. ಎಲ್ಲವನ್ನೂ ಮಾಡ್ತೀವಿ ನಾವು ಪ್ರಯತ್ನವನ್ನ. ಆದರೆ ಆದರೆ ಅಂತ ಶಬ್ದ ಇದೆ ನೋಡಿ, ಅದು ಸಪ್ತಮಂ ಏಳನೇದನ್ನ ದೈವ ಚಿಂತನ. ಅಂದ್ರೆ ಏಳನೇದನ್ನ ದೇ ದೇವರಿಗೆ ಬಿಟ್ಬಿಡ್ಬೇಕು, ಭಗವಂತನಿಗೆ ಅರ್ಪಿಸ್ಬೇಕು. ನಾವು ಇಷ್ಟ ನಾವು ಮಾಡೋದು ಮಾಡಿದೀವಪ್ಪ, ಒಳ್ಳೆ ಫಲ ಬರ್ಲಿ ಅಂತ ನಿರೀಕ್ಷಿಸ್ಬೋದು ಹೊರತು ಬಂದೇ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಆಡ್ಬೇಕು, ಪ್ರಾಮಾಣಿಕವಾಗಿ ಆಡ್ಬೇಕು ನಾವು. ಅದೇ ಈಗ ಈಚೀಚೆಗಂತೂ ನಮ್ಮ ಸ್ಪೋರ್ಟ್ಸ್ ನಲ್ಲಿ ಎಷ್ಟೊಂದು ಒಳ್ಳೆ ಹೆಸರು ತೋಳ್ತಾ ಇದ್ದಾರೆ ಭಾರತೀಯರು. ಅದ್ ಅಷ್ಟೆಲ್ಲ ಮಾಡ್ತಾರೆ ಪ್ರಯತ್ನನ. ಆದ್ರೆ ಸಪ್ತಮಂ ದೈವ ಚಿಂತನಂ, ಕೊನೇ ಬಾಲಲ್ಲಿ ಔಟ್ ಆಗಿರೋರು ಇದ್ದಾರೆ, ಅಥವಾ ಏನು ಗೆಲ್ಲೋದೇ ಇಲ್ಲ ಅನ್ಕೊಂಡವರೆಲ್ಲ ಮೂರು ಓವರ್ಲಿ ಎಪ್ಪತ್ತು ರನ್ ಮಾಡಿದವರು ಇದ್ದಾರೆ. ಅದರಿಂದ ನಾವು ಮಾಡೋ ಪ್ರಯತ್ನ ಮಾಡೋಣ ಅಂತ, ಫಲಾಫಲಗಳನ್ನ ನಾವು ದೈವಕ್ಕೆ ಬಿಟ್ಬಿಡ್ಬೇಕು ಅಂತ ಒಂದರ್ಥ. ಇನ್ನೊಂದು, ದೈವ ಚಿಂತನೆ ಬೇರೆ ರೀತಿ ಇರುತ್ತೆ. ಉದ್ಯಮ ಅಂದ್ರೆ ನಾವು ಮಾಡೋ ಕೆಲಸ, ಉದ್ಯೋಗ ಇರ್ಬೋದು, ನೀವು ಕೆಲಸ ಮಾಡೋದು ಇರ್ಬೋದು, ನೀವು ದೊಡ್ಡ ಮ್ಯಾನೇಜರ್ ಆಗಿರ್ಬೋದು, ಅಥವಾ ದೊಡ್ಡ ಕಂಪ್ನಿ ಓನರ್ ಆಗಿರ್ಬೋದು, ಅಥವಾ ಆಫೀಸಲ್ಲಿ ಕೆಲಸ ಮಾಡ್ಬೋದು. ಅದೆಲ್ಲ ಬೇಕು ನಮಗೆ ಉದ್ಯಮ.
ಸಾಹಸಂ, ಸಾಹಸಂ ಅಂತಂದ್ರೆ ಒಂದು ರೀತಿಯಲ್ಲಿ ಮುಂದಿನ ಧೈರ್ಯ ಅಂತ ಬರುತ್ತೆ, ಆದ್ರೆ ದೊಡ್ಡ ಕೆಲಸಗಳನ್ನ ಮಾಡುವಂತಹ ಒಂದು ಚೈತನ್ಯ, ಸವಾಲು, ಉದ್ಯಮ, ಒಳ್ಳೆ ವೃತ್ತಿ. ಸಾಹಸಂ ಅಂದ್ರೆ ಕೆಲಸವನ್ನ ಮಾಡೋದಕ್ಕೋಸ್ಕರ ಹುರುಪಿರ್ಬೇಕು, ಹುರಿದುಂಬಣೆ ಇರ್ಬೇಕು, ಹುರಿದುಂಬಿಸೋ ಜನ ಇರ್ಬೇಕು, ಅದಕ್ಕೆ ಸಾಹಸ ಅಂತ ಕರೀತಾರೆ. ಹಾಗೆ ಧೈರ್ಯಂ, ಇದು ಬಹಳ ಮುಖ್ಯವಾದದ್ದು. ಧೈರ್ಯಂ ಸರ್ವತ್ರ ಸಾಧನಂ ಅಂತ ಮಾತೇ ಇದೆ. ಧೈರ್ಯ ಅಂದ್ರೆ ಮುನ್ನುಗ್ಗುವ ಒಂದು ಗುಣ ಇರ್ಬೇಕು. ಸುಮ್ಮನೆ ಹೇಳಿಸ್ಕೊಂಡು ಮಾಡಿದ್ದಲ್ಲ. ಹೊಳ್ತಾ ಹೋದ್ರೆ ಅದು ಹೊಳ್ತಾ ಹೋದ್ ನಾಯಿ ಗುರಿ ಮುಟ್ಟೀತ ಅಂತ ಒಂದು ಗಾದೆ ಇದೆ. ಅಂದ್ರೆ ಮನಸ್ಸಿನಲ್ಲಿ ಆ ಸಾಹಸ ಅಂದ್ರೆ ಅವ್ರ ಶಕ್ತಿಯನ್ನು ತೋರಿಸ್ತೇನೆ ಅನ್ನುವಂತಹ ಒಂದು ಗುಣ, ಸವಾಲುಗಳನ್ನು ಸ್ವೀಕರಿಸುವ ಗುಣ, ಮತ್ತೆ ಯಾವುದೇ ಬಂದರೂ ಕೂಡ ನಾನು ವಿಚಲಿತನಾಗದೆ, ಅಲ್ಲಾಡದೆ ಪರ್ವತದಂತೆ ಧೈರ್ಯವಾಗಿ ನಿಂತುಕೊಳ್ತೇನೆ ಅನ್ನೋ ಮಾತಿದೆಯಲ್ಲ, ಅದು ಸಾಹಸ. ಉದ್ಯಮ, ಸಾಹಸ, ಧೈರ್ಯಂ. ಈ ಧೈರ್ಯ ಅನ್ನೋದೇನು ಅಂತಂದ್ರೆ ನಾನು ಏನಾಗುತ್ತೆ ಏನು ಅಂತ ಯೋಚನೆ ಮಾಡೋದೇ ಇಲ್ಲ. ಹೋರಾಡೋರ್ಗೆ ಅದು ಕತ್ತಿ ವರ್ಷ ಮಾಡ್ತಾರಲ್ಲ, ಅವನಿಗೆ ಏನೂ ಆಗ್ಬೋದಲ್ವಾ, ಅವ್ನು ಸಾಯ್ಲೂಬಹುದು, ಇನ್ನೊಬ್ಬನ ಸಾಯಿಸ್ಲೂಬಹುದು. ಅದರಿಂದ ಧೈರ್ಯ ಇರಬೇಕು. ಈ ಹೋರಾಡುವಾಗ ಫಲ ಫಲಗಳು ಏನಾಗುತ್ತೆ ಅಂತ ಯೋಚನೆ ಮಾಡಬಾರ್ದು, ಬಿಟ್ಬಿಡ್ಬೇಕು, ಹೋರಾಡಬೇಕು. ಉದ್ಯಮ ಒಂದು, ಸಾಹಸ ಒಂದು, ಧೈರ್ಯಂ ಅಂದ್ರೆ ಅವಿಚಲಿತನಾಗದೆ, ಧೃತಿಗೆಡದೆ ಇದನ್ನ ಮಾಡೇ ಮಾಡ್ತೀನಿ ಅನ್ನುವಂತಹ ಒಂದು ಮನೋಧರ್ಮ, ಅದು ಗಟ್ಟಿ ಮನೋಧರ್ಮ, ದೃಢತೆ ಅದು. ಬುದ್ಧಿ, ಬುದ್ಧಿ ಅಂದ್ರೆ ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಗಟ್ಟಿಯಾಗಿ ಹೇಳ್ಬಾರ್ದು ಅದನ್ನ. ಅದನ್ನ ಬುದ್ಧಿಯಿಂದ ಒಂದು ಇರ್ಬೇಕು ಅಂತರಂಗದಲ್ಲಿ, ಹೇಗೆ ಮಾಡಿದ್ರೆ ಗೆಲ್ಬೋದು ನಾನು. ಕುಸ್ತಿಗಳು ಪಟ್ಟು ಅಂತ ನೋಡಿರ್ಬೇಕು ನೀವು. ಅದು ಕುಸ್ತಿ ಮಾಡೋರು ಅವ್ನು ಏನ್ ಮಾಡಿದ್ರು ಅಲ್ಲಾಡೋದಿಲ್ಲ, ಅವನು ಕೆಳಗೆ ಮಲಗಿರ್ತಾನೆ. ಅವ್ನು ಎಬ್ಸ್ಬೇಕಾದ್ರೆ ಏನ್ ಏನ್ ಮಾಡ್ಬೇಕು ಅದು ಯೋಚನೆ ಮಾಡ್ಬೇಕು. ಅದಕ್ಕೆ ಬುದ್ಧಿ ಶಕ್ತಿ, ಬುದ್ಧಿ ಬೇಕು. ಬುದ್ಧಿ ಅಂದ್ರೆ ಯಾವ ಪಟ್ಟುಗಳನ್ನ ಹಾಕಿದ್ರೆ ಎದುರಾಳಿ ಸೋಲ್ತಾನೆ, ಏನೇನ್ ಪ್ರಯತ್ನ ಮಾಡಿದ್ರೆ ನನ್ನ ಕೆಲಸ ಸಫಲ ಆಗುತ್ತೆ ಅನ್ನೋ ಮಾಡುವಂತಹ ಒಂದು ಬೌದ್ಧಿಕ ಕ್ರಿಯೆ ಇದು. ಅಂದ್ರೆ ನಿಮ್ಮ ಮನಸ್ಸಿನಿಂದ ಮಾಡ್ತೀರಿ, ಉಪಾಯನೋ ಬುದ್ಧಿ ಉಪಾಯ ಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ. ಸೊ ಉದ್ಯಮ, ಸಾಹಸ, ಧೈರ್ಯ, ಬುದ್ಧಿ. ಬುದ್ಧಿ ಅಂದ್ರೆ ವಿವೇಚನೆ ಅಂತ. ಅದು ವಿವೇಚನೆ ಅನ್ನೋದು ಯಾವ್ದು ಮಾಡಿದ್ರೆ ಏನಾಗುತ್ತೆ, ಎಲ್ಲ ರಸ್ತೆ ಬಂದ್ಬಿಡ್ತದೆ ಇದ್ದಕ್ಕಿದ್ದಾಗೆ, ಯಾಕೆ ಹೋಗ್ಬೇಕು, ಎಡಕ್ಕೆ ಹೋಗ್ಬೇಕು ಬಲಕ್ಕೆ ಹೋಗ್ಬೇಕು, ನೀವು ಯೋಚನೆ ಮಾಡ್ತೀರಿ ನೀವು. ಓ ಅಪ್ಪ ಹೇಳಿದ್ರು ಹೀಗಂತ ಬೆಟ್ಟ ಸಾಲು ಬರುತ್ತೆ ಅಂತ ಹೇಳ್ಬಿಟ್ಟು, ಅಥವಾ ನದಿ ಬರುತ್ತೆ ಅಂತ ಹೇಳ್ತಾ ಇದ್ರು, ಕೆರೆ ನೋಡೋಣ, ಅಲ್ಲಿ ಆಸಕ್ತಿಗೆ ಹೋಗೋಣ ಅಂತ ಹೇಳಿ. ಧೈರ್ಯಂ, ಮುನ್ನುಗ್ಗುವ ಸಾಹಸ ಇದೆಯಲ್ಲ, ಅದು ನಿಜವಾಗಿ ಧೈರ್ಯ. ಧೈರ್ಯ ಅಂತಂದ್ರೆ ಧೀರನಾದವನು ಮಾಡುವ ಕ್ರಿಯೆ ಅದು.
ಅಂದ್ರೆ ಮಾಡುವ ಕೆಲಸಗಳಿಗೆ ಸಂಪೂರ್ಣವಾಗಿ ಮನಸ್ಸನ್ನು ತೊಡಗಿಸುವವನು. ಇನ್ನೊಂದು ಬುದ್ಧಿ. ಈ ಬುದ್ಧಿ ಅನ್ನೋದು ನಮ್ಮ ವಿವೇಚನಾ ಶಕ್ತಿಗೆ ಸಂಬಂಧಪಟ್ಟಂತ ಒಂದು ಸತ್ವ. ಅದು ಅದನ್ನ ಹೇಗೆ ಉಪಯೋಗಿಸ್ಕೊಳ್ತೀರಿ ಬುದ್ಧಿಯನ್ನ? ಶಕ್ತಿ. ಶಕ್ತಿ ಅಂದ್ರೆ ಕುಸ್ತಿ ಮಾಡೋನು ಮೊಟ್ಟೆ ತಿಂತಾನಪ್ಪ. ಮೈಸೂರಲ್ಲಿ ಆ ಜೊತೆಗಳನ್ನ ನೋಡಿದ್ದೆ, ಎಪ್ಪತ್ತೆರಡು ಎಪ್ಪತ್ತೈದು ಮೊಟ್ಟೆ ತಿಂತಾರೆ. ಯಾಕಂದ್ರೆ ಆ ಶಕ್ತಿ ಬೇಕಲ್ಲ, ಯಾವ್ಯಾವ ಕೆಲಸಕ್ಕೆ ಎಷ್ಟೆಷ್ಟು ಶಕ್ತಿ ಅಗತ್ಯ ಅನ್ನೋದು ಯೋಚನೆ ಮಾಡಬೇಕು. ಕುಸ್ತಿ ಮಾಡ್ಬೇಕಾದ್ರೆ ಅವನಿಗೆ ಪಾಪ ಒಳ್ಳೆ ಆಹಾರ ಹಾಕೋಬೇಕು, ಹೊಟ್ಟೆಗೆ ಒಳ್ಳೆ ಆಹಾರ ಬಿಡಬೇಕು, ಮತ್ತೆ ತುಂಬಾ ಹಾಳಾಗದಂತೆ ಅಥವಾ ನಿದ್ದೆಗಿದ್ದೆ ಬರದಂತೆ ನೋಡ್ಕೊಳ್ಳುವಂತ ಶಕ್ತಿನೂ ಇರ್ಬೇಕು ಅವನಿಗೆ. ಬುದ್ಧಿ, ಶಕ್ತಿ. ಶಕ್ತಿ ಅಂದ್ರೆ ನಮ್ಮ ಸತ್ವಗಳನ್ನ ಪ್ರಕಟಿಸುವ ಒಂದು ವೇದಿಕೆ ಅದು. ನೀನು ಎಷ್ಟು ಭಾರವನ್ನ ಎತ್ತಬಲ್ಲೆ ನಿಮಗೆ ಗೊತ್ತಿರುತ್ತೆ, ನೀವೇ ಯೋಚನೆ ಮಾಡ್ಬೇಕಾಗುತ್ತೆ. ಹಾಗೆ ಈ ಬೆಟ್ಟ ಹತ್ತೀನೋ ಇಲ್ವೋ, ಈ ಮೆಟ್ಲು ಏರ್ತೀನೋ ಇಲ್ವೋ, ಈ ಕೆಲಸ ಮಾಡ್ತೀನೋ ಇಲ್ವೋ, ಈ ಬಂಡೆ ಎತ್ತಬೇಕಾಗಿದೆ ನನ್ನ ಕೈಲಾಗತ್ತಾ, ಅದಕ್ಕೆ ಶಕ್ತಿ ಬೇಕು. ಅಂದ್ರೆ ನಮ್ಮ ದೇಹಕ್ಕೆ ಶಕ್ತಿಯನ್ನ ನಾವು ಹೊಂದಿಸ್ಕೊಳ್ ಹೊಂದಿಸ್ಕೊಳ್ಬೇಕು, ಇಲ್ದಿದ್ರೆ ಮಾಡೋಕ್ಕಾಗಲ್ಲ. ದಿನ ಆಫೀಸ್ಗೆ ಹೋಗ್ಬರ್ತಾನೆ, ಎಂಟೆಂಟು ಗಂಟೆ ಕೆಲಸ ಮಾಡ್ತಾನೆ ಅಂದ್ರೆ ಕೆಲಸ ಮಾಡ್ಕೊಂಡು ಮತ್ತೆ ಬಸ್ ಹಿಡಿದೋ ಸೈಕಲ್ ಏರಿಯೋ ಸ್ಕೂಟರ್ನಲ್ಲೋ ಮನೆಗೆ ಬಂದ್ಮೇಲೆ ಮತ್ತು ಕೆಲಸ ಮಾಡ್ತಾ ಇರ್ತಾನೆ. ಅಪ್ಪನಿಗೆ ಸಹಾಯ ಮಾಡ್ತಾನೆ, ಅವನಿಗೆ ಕೆಮ್ಮು ಏನೋ ಇರುತ್ತೆ ಔಷಧಿ ತಂದು ಕೊಡ್ತಾನೆ, ಅಮ್ಮನಿಗೆ ಸಹಾಯ ಮಾಡ್ತಾನೆ, ಮಕ್ಕಳಿಗೆ ಓದಿಸ್ತಾನೆ. ಇದೆಲ್ಲ ಇರಬೇಕು ಶಕ್ತಿ. ಉದ್ಯಮ, ಸಾಹಸಂ, ಧೈರ್ಯಂ, ಬುದ್ಧಿ, ಶಕ್ತಿ. ಶಕ್ತಿ ಅಂದ್ರೆ ಇದನ್ನು ಮಾಡಬಲ್ಲೆನೆ ಅಂತೇಳಿ. ಈಜೋದು ಅಂದ್ರೆ ನೀರು ಇಳಿಯೋ ಅಲ್ಲ, ನೀರು ಇಳಿಯೋಕ್ ಮುಂಚೆ ನಿಮಗೆ ಕೈ ಆಡ್ಸಕ್ ಬರುತ್ತಾ ಕಾಲಾಡ್ಸಕ್ ಬರುತ್ತಾ ಅದು ಗೊತ್ತಿರ್ಬೇಕು. ಈಜುವ ಕೆಲಸ ಇರ್ಬೇಕಲ್ಲ, ಅದಕ್ಕೆ ಶಕ್ತಿ ಬೇಕಪ್ಪ. ನೀವು ಒಂದು ಗಂಟೆ ಮಾತಾಡಿ ಅಂತ ಯಾರು ಹೇಳಿದ್ರೆ ಅವನು ಉಸು ಕಟ್ ಕಟ್ಟದಂಗೆ ತೊಳ್ಕೋಬೇಕು ಅವನು, ಅದು ಬಹಳ ಮುಖ್ಯ. ಆ ಇವ್ರು ಹೇಳ್ತಾರೆ, ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಬರ್ತಾ ಇರ್ತಾರೆ ಬೀದಿಯಲ್ಲಿ, ನಾವು ಹುಡುಗರಾಗಿದ್ದಾಗ ಬರ್ತಾ ಇದ್ವಿ. ಎಷ್ಟು ಎಂತೆಂಥ ದೊಡ್ಡ ದೊಡ್ಡ ವಸ್ತುಗಳನ್ನ ಎತ್ತಾಕ್ಬಿಡ್ತಾರೆ ಗೊತ್ತಾ? ಐಸ ಅಬೀಜರ ಐಸ, ಇನ್ನೊಂದ್ ಸ್ವಲ್ಪ ಐಸ, ಇವ್ರ ಬುದ್ಧಿ ಐಸ, ಹಂಡೆಗೋಡ, ಹೀಗೆ ಮಾತಾಡ್ತಾರೆ. ಯಾಕೆ ಮಾಡ್ತಾರೆ ಅಂದ್ರೆ ತಮ್ಮ ಶಕ್ತಿಯನ್ನ ತೋರಿಸ್ಕೊಳ್ಳೋದಕ್ಕೋಸ್ಕರ ಅಲ್ಲ, ಸಮೂಹದಲ್ಲಿ ಸೇರಿದ್ರೆ ನಾನು ಗೆಲ್ತೀನಿ ಅನ್ನೋ ಉತ್ಸಾಹ ಇರಬೇಕು. ಶಕ್ತಿ. ಪರಾಕ್ರಮ. ಪರಾಕ್ರಮ ಅಂದ್ರೆ ಹೋರಾಟ. ಹೇಳದಿರು ಹೋರಾಡಿ ಫಲವಿಲ್ಲವೆಂದು ಅಂತ ಒಂದು ಪದ್ಯ ಇದೆ. ಹೇಳದಿರು ಹೋರಾಡಿ ಫಲ ಇಲ್ಲ ಎಂದು. ನಾನು ಪ್ರಯತ್ನ ಪಟ್ರೆ ಅದು ಫಲ ಇಲ್ಲ ಅಂತ ಹೇಳಿ ನೀನು ಹೇಳಬಾರ್ದು. ಧೈರ್ಯದಿಂದ ಅದನ್ನು ಮಾಡ್ತೇನೆ, ನನ್ನ ಶಕ್ತಿಯನ್ನು ತೋರಿಸ್ತೇನೆ, ನಾನು S S L C first class ಬಂದ್ರೆ ಅಂತ ಅಪ್ಪ ಹೇಳಿರ್ತಾರೆ, ಇಷ್ಟು ಕೊಡ್ತೀನಿ ಅಂತ, ಬರ್ತೇನೆ ಅನ್ನೋ ಒಂದು ಆತ್ಮಪ್ರತ್ಯಯ. ಇದಕ್ಕೆ ಆತ್ಮ ಪ್ರತ್ಯಯ ಅಂತ ಹೇಳ್ತಾರೆ. ಆ ಪರಾಕ್ರಮವನ್ನ ತೋರಿಸುವ ಗುಣ ಇರಬೇಕು. ಹೀಗೆ ಮನುಷ್ಯನಿಗೆ ಏನೇನಿರ್ಬೇಕು ಅಂದ್ರೆ, ಒಂದು ಉದ್ಯಮ, ಎರಡು ಸಾಹಸ, ಮೂರು ಧೈರ್ಯ. ಇದ್ರೆ ನುಗ್ಗಬೇಕು ಮುಂದೆ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತ ಹೇಳ್ತೀವಲ್ಲ ಅಂಥದ್ದು. ಬುದ್ಧಿ ಅಂದ್ರೆ ಇಷ್ಟೊತ್ತಲ್ಲಿ ಕತ್ಲಾಗ್ತಾ ಇದೆ, ಕಾಣಿಸೋದಿಲ್ಲ, ಅದನ್ನ ಬೇಗ ಒಂದು ಸೋಲಿಸ್ಬೇಕು ಅಂತಲೋ, ಮನೆಗೆ ಹೋಗ್ಬೇಕು ಅಂತಲೋ, ಮಳೆ ಬರೋ ಅಂತ ಕಾಣುತ್ತೆ ಅಂತ ಯೋಚನೆ ಮಾಡೋದಿದೆಯಲ್ಲ, ಅದು ಬುದ್ಧಿ. ಶಕ್ತಿ ಅನ್ನೋದು ನಿಸ್ಸತ್ವರಾಗಬಾರ್ದು. ನೀವು ನೀವು ಕೆಲಸ ಮಾಡೋದಕ್ಕೆ ಬೇಕಾದಂಥ ಒಂದು ಸ್ಥಿತಿಯಲ್ಲಿ ಎಂಟು ಗಂಟೆಗೆ ಹೋಗಿ ಆಫೀಸಲ್ಲಿ ಕೆಲಸ ಮಾಡ್ಬೇಕಲ್ಲ, ಅವ್ನು ಸಂಬಳ ಕೊಡೋದು ಕೊಡೋದು ಅದಕ್ಕೋಸ್ಕರ ತಾನೆ ಕೂತಿರ್ತೀರಲ್ಲ, ಮಾಡೋ ಶಕ್ತಿ ಇರುತ್ತೆ. ಕೊನೆ ಐದು ಗಂಟೆ ಹತ್ತಿರ ಕೂಡ ಅದೇ ಇರುತ್ತೆ. ಹಾಗೆ ಪರಾಕ್ರಮ, ಪರಾಕ್ರಮ ಅಂದ್ರೆ ಹೋರಾಟದ ಬುದ್ಧಿ ಅಂತ. ಏನ ಏನ್ ಮಾಡ್ತೀಯ ಅಂತ ಹೇಳುವಂತ ಧೈರ್ಯ ಇರ್ಬೇಕು. ಅವನೇನ ಕೇಳಿ ಎಂಟು ಇಡ್ಲಿ ಎಂಟು ಇಡ್ಲಿ ತಿಂತೀಯನ ಅಂದ್ರೆ ತಿಂತೀನ, ಏನ್ ಮಾಡ್ತೀಯ, ಏನ್ ಕೊಡ್ತೀಯ ಅಂತ ಕೇಳೋಗಿರ್ಬೇಕು. ಪರಾಕ್ರಮ. ಸೆಡೆತೆ ಎತ್ರ ವರ್ತಂತೆ, ಈ ಆರು ಈ ಲೋಕದಲ್ಲಿ ನಡೀತವೆ. ನಾವು ಮಾಡೋದು ಮಾಡ್ತಾ ಇರ್ತೀವಿ. ಉದ್ಯಮ ನಮಗಿರುತ್ತೆ, ಸಾಹಸ ಇರುತ್ತೆ, ಧೈರ್ಯ ಇರುತ್ತೆ, ಬುದ್ಧಿ ಉಪಯೋಗಿಸ್ತೀವಿ, ಶಕ್ತಿ ಇರುತ್ತೆ, ಪರಾಕ್ರಮ ಇರುತ್ತೆ. ಆದರೆ ಸಪ್ತಮಂ ಏಳನೇದು ಇನ್ನೊಂದಿದೆ ಅಂದ್ರೆ ದೈವ ಚಿಂತನಂ. ಇಲ್ಲಿ ಎಲ್ಲವನ್ನ ದೇವರಿಗೆ ಅರ್ಪಿಸುವಂತಹ ಒಂದು ಅರ್ಪಣಾ ಬುದ್ಧಿ, ಇನ್ನೊಂದು ದೈವ ಈ ಬಗ್ಗೆ ಏನ್ ಮಾಡತ್ತೆ ಅಂತ ಅನ್ನುವಂತ ಒಂದು ಫಲಿತಾಂಶ. ಆ ಏಳನೇದು ದೈವಕ್ಕೆ ಸೇರಿದೆ ಅಂತೂ ಅರ್ಥ ಆಗುತ್ತೆ. ಇನ್ನೊಂದು ಸಪ್ತಮಂ, ಇನ್ನೊಂದು ನಮ್ಮ ಆರು ಸಾಹಸಗಳ ಜೊತೆಗೆ ಸಪ್ತ ಏಳನೇದು ಏನಂದ್ರೆ ದೈವ ಚಿಂತನಂ. ದೈವಕ್ಕೆ ಬಿಟ್ಬಿಡ್ಬೇಕು ಅದನ್ನು. ಅಪ್ಪ ನನ್ನ ಕೆಲಸ ನಾನು ಮಾಡಿದ್ದೀನಿ, ಚೆನ್ನಾಗಿ ಬರೆದಿದ್ದೀನಿ, ಪರೀಕ್ಷೆಯಲ್ಲಿ ಕೂತ್ಕೊಂಡಿದ್ದೀನಿ, ನಿದ್ದೆ ಬರದಂತೆ ನೋಡ್ಕೊಂಡಿದ್ದೀನಿ, ಚೆನ್ನಾಗಿ ಬರ್ದಿದ್ದೀನಿ, ಎರಡು ಎರಡೆರಡು ಪೆನ್ ತಗೊಂಡೋಗಿದ್ದೆ, ಬರ್ದಿದ್ದೀನಿ, ಆ ನೋಡೋಣ ಮುಂದೆ ಏನಾಗುತ್ತೆ ನೋಡೋಣ, ಫಸ್ಟ್ ಕ್ಲಾಸ್ ಬರ್ತೇನೋ ಏನಾಗುತ್ತೋ ನೋಡೋಣ ಅನ್ನೋದಿದೆಯಲ್ಲ, ಅದು ಸಪ್ತಮಂ ದೈವ ಚಿಂತನಂ. ಇದು ಬಹಳ ಒಳ್ಳೆಯ ಒಂದು ಹಿತೋಕ್ತಿ ಅಂತ ನನಗೆ ಅನ್ಸುತ್ತೆ. ಮನುಷ್ಯನಿಗೆ ಸಂಕಲ್ಪ ಶಕ್ತಿ ಇರಬೇಕು, ಗುರಿ ಇರಬೇಕು, ಏನ್ ಮಾಡ್ತೀನಿ ಅನ್ನೋದ್ರದ ಕಡೆ ಗಮನ ಇರಬೇಕು. ಅದಕ್ಕೆ ಏನಂದ್ರೆ ನೀನು ಒಂದು ಕೆಲಸ ಹಿಡಿಬೇಕು, ನೀನ್ ಸಾಹಸ ತೋರಿಸ್ಬೇಕು, ಧೈರ್ಯದಿಂದ ಮುನ್ನುಗ್ಗಬೇಕು, ಬುದ್ಧಿಯನ್ನು ಉಪಯೋಗಿಸ್ಬೇಕು, ಶಕ್ತಿ ಏನು ಅಂತ ತೋರಿಸ್ಕೊಡ್ಬೇಕು. ಪರಾಕ್ರಮ, ಪರಾಕ್ರಮ ಅಂದ್ರೆ ಹೋರಾಟ. ಬದುಕು ಹೋರಾಟನೇ ಇದು. ಎಷ್ಟು ಕಷ್ಟಗಳಿದೆ, ಎಲ್ಲ ಕಷ್ಟಗಳನ್ನು ಎದುರಿಸಿ ನಿಲ್ಲುವಂತಹ ಒಂದು ಗುಣ ಇದೆಯಲ್ಲ, ಅದು ಮನುಷ್ಯನಿಗೆ ಅಗತ್ಯ. ಈ ಆರು ಎತ್ತರ ವರ್ತಂತೆ ಸಪ್ತಮಂ ದೈವ ಚಿಂತನಂ ಇನ್ನೊಂದಿದೆ, ಅದು ಕೇಳ್ತಾ ಇರುತ್ತೆ, ಹೌದಾ ಆಗೋಯ್ತಾ ನಿಮ್ಗೆ ಅಂತ ಕೇಳ್ತಾ ಇರುತ್ತೆ. ಏನಂದ್ರೆ ಹೋಗೋಣ ಹೋಗಿ ಹೇಳಿ ಸಲ ಬರೀತೀನಿ ಅಂತ ಇರ್ತೀರಿ, ಅವತ್ತು ಟ್ರೈನೇ ಬರಲಿಲ್ಲ, ಒದ್ದಾಟ ಆಗ್ಬಿಡುತ್ತೆ ನಿಮ್ಗೆಲ್ಲ ಸೇರಿ ಮತ್ತೆ ಪರೀಕ್ಷೆಗಳು ಕೇಳ್ಕೊಂಡು ಇನ್ನೊಂದು ಪರೀಕ್ಷೆ ಇಡೀ ತಪ್ಪು ಮಾಡ್ಬೇಕು. ಅಂದ್ರೆ ಈ ಒಂದು ಕೆಲಸ ನಿರ್ವಿಘ್ನವಾಗಿ ನೆರವೇರಬೇಕಾದ್ರೆ ಮನುಷ್ಯ ಪ್ರಯತ್ನ ಇರಬೇಕು, ಮನುಷ್ಯದಲ್ಲಿ ಒಂದು ಕೆಲಸ ಇರಬೇಕು, ಸಾಹಸ ಕಾರ್ಯ ಮಾಡೋ ಚೈತನ್ಯ ಇರಬೇಕು, ಧೈರ್ಯ ಇರಬೇಕು, ಬುದ್ಧಿ ಇರಬೇಕು, ಶಕ್ತಿ ಇರಬೇಕು, ಪರಾಕ್ರಮವನ್ನು ತೋರಿಸ್ಬೇಕು. ಈ ಆರರ ಜೊತೆಗೆ ಸಪ್ತಮಂ ಏಳನೇದು ಒಂದಿದೆ, ಏನಂದ್ರೆ ದೈವ ಚಿಂತನ. ದೈವ ಈ ಬಗ್ಗೆ ಏನ್ ಮಾಡುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ ಅದು. ಆದ್ರೆ ಇಷ್ಟೆಲ್ಲ ಮಾಡಿ ದೇವ್ರ ಮೇಲೆ ಭಾರ ಹಾಕು ಅಂತ ಹೇಳ್ತೀವಲ್ಲ, ಅದೇ ಅರ್ಥದಲ್ಲಿ ನೋಡಪ್ಪ, ನೀನ್ ಮಾಡೋ ಕೆಲಸ ಮಾಡು, ದೇವರ ಮೇಲೆ ಭಾರ ಹಾಕು. ಈ ಭಾರ ಹಾಕುವಿಕೆ ಇದೆಯಲ್ಲ, ಅದೇ ದೈವ ಚಿಂತನ. ಅಂದ್ರೆ ಮನುಷ್ಯನ ಯಶಸ್ಸಿಗೆ ಕೇವಲ ಅವನ ದೈಹಿಕ, ಮಾನಸಿಕ, ಬೌದ್ಧಿಕ ಪರಾಕ್ರಮಗಳು ಮಾತ್ರ ಸಾಕಾಗೋದಿಲ್ಲ. ಇನ್ನೊಂದಿದೆ ದೈವ ಚಿಂತನ. ಏಳನೇದು ಅದು ದೈವ ಏನ್ ಮಾಡತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಇದು ಬಹಳ ಪ್ರಾಕ್ಟಿಕಲ್ ಅಂತ ನನಗೆ ಅನ್ಸುತ್ತೆ. ಅಂದ್ರೆ ಪ್ರತಿಯೊಬ್ಬನೂ ಬದುಕಿನಲ್ಲಿ ಮಾಡ್ ಏನು ಮಾಡಬೇಕು, ಮಾಡ್ಬೇಕಾದ ಕಾರ್ಯ ಯಾವುದು, ಅದು ದಾರಿ ಯಾವುದು, ಸಂಕಲ್ಪದ ಮಾರ್ಗ ಯಾವುದು, ಹೇಗ್ ಮಾಡ್ತೀರಿ ನೀವು? ಎಲ್ಲ ಮಾಡಿದ ಮೇಲೂ ಕೂಡ ನಿಮ್ ಕೈ ಇಲ್ಲ ಅಂತೀವಲ್ಲ. ಅದರಿಂದ ಮದುವೆಗೆ ಇಷ್ಟೆಲ್ಲ ಖರ್ಚು ಮಾಡಿದ್ದೀನಿ, ಯಾವ್ದು ಖರ್ಚಿದ್ದೀನಿ, ಎಲ್ಲ ಹಾಕಿದ್ದೀನಿ, ಆದ್ರೆ ಸಪ್ತಮಂ ದೈವ ಚಿಂತನಂ, ದೇವರು ನಡೆಸ್ಕೊಳ್ಬೇಕು ಇದನ್ನ ಅನ್ನೋ ಒಂದು ಸಮರ್ಪಣ ಬುದ್ಧಿ ಅಂತ ಕರೀತಾರೆ ಇದನ್ನು. ನಿಮ್ಮ ಕಾರ್ಯಬುದ್ಧಿಗಳ ಜೊತೆಗೆ ಕೊನೆಯದು ಸಮರ್ಪಣ ಬುದ್ಧಿ. ಅಬ್ಬಾ, ತೇಲಿಸೋ ಇಲ್ಲ ಮುಳುಗಿಸೋ, ಕಾಲಿಗೆ ಬಿದ್ದೆನು ಪರಮಕೃಪಾಳೋ, ಒಂದು ಕೀರ್ತನೆ ಇದೆ. ಕೀರ್ತನೆ ನೋಡಪ್ಪ, ನಾನು ತೇಲಿಸೋ, ನೀರಿಗೆ ಇಳಿತಾ ಇದ್ದೀನಿ, ತೇಲಿಸೋ ಅಥವಾ ಮುಳುಗಿಸೋ, ನಿನ್ನ ಕಾಲಿಗೆ ಬಿದ್ದೆನು ಪರಮಕೃಪಾಳು, ಅದು ಈ ದೈವ ಚಿಂತನ, ಅದು ಇರಬೇಕು ಅಂತೇಳಿ. ಈಗ ನಂಗಂತೂ ಈ ಪದ್ಯ ಮನುಷ್ಯನಿಗೆ ಒಂದು ಕಾರ್ಯದಲ್ಲಿ ಸಂಕಲ್ಪ ಶಕ್ತಿಯನ್ನು ತುಂಬಿಸಿಕೊಳ್ಳೋದ್ರ ಜೊತೆಗೆ ಅವನು ಫಲಾಫಲಗಳ ಬಗ್ಗೆ ತುಂಬಾ ಯೋಚನೆ ಮಾಡಬೇಕು ಅನ್ನೋ ಒಂದು ಎಚ್ಚರಿಕೆ ಕೂಡ ಅಲ್ಲಿದೆ. ಅದು ನಮಗೆ ತುಂಬಾ ಚೆನ್ನಾಗಿದೆ ಅಂತ.